maharashtra ದಲ್ಲಿ ಭಾರೀ ಮಳೆಗೆ ತತ್ತರಿಸಿದ ಜನ. maharashtra ದ ರಾಯಗಡ ಕೋಟೆಯಲ್ಲಿ ಮೇಘ ಸ್ಫೋಟವಾಗಿದೆ. ನಿರಂತರ ಮಳೆಯಿಂದ ಮೆಟ್ಟಿಲ ಮೇಲೆ ಹರಿದು ಬರ್ತಾ ಇದೆ ಮಳೆಯ ನೀರು. ಪ್ರಾಣವನ್ನ ಉಳಿಸಿಕೊಳ್ಳುವುದಕ್ಕೆ ಪ್ರವಾಸಿಗರು ಪರದಾಡ್ತಾ ಇದ್ದಾರೆ. ರಾಯಗಡ ಕೋಟೆಗೆ ಪ್ರವಾಸಕ್ಕೆ ಅಂತ ತೆರಳಿದ್ದ ಪ್ರವಾಸಿಗರು ಈ ವೇಳೆ ರಭಸವಾಗಿ ನೀರು ಹರಿದು ಬಂದಿದೆ. ಇದರಿಂದ ಪ್ರವಾಸಿಗರು ಪರದಾಡಬೇಕಾದಂತ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿತ್ತು. ಎಲ್ಲ ಕೋಟೆ ಹತ್ತೋ ಕೆಲಸ ಮಾಡ್ತಾ ಇದ್ರು. ಆಗ ಮಳೆ ಕಡಿಮೆನೇ ಇತ್ತು. ಇನ್ನೇನು ಹೋಗಿ ಬರ್ಬೋದು ಅಂತ ಪ್ರವಾಸಿಗರು ಹೋಗಿದ್ರು. ಆದ್ರೆ ಮಧ್ಯದಲ್ಲಿ ಸಿಕ್ಕಾಕೋಬಿಟ್ಟಿದ್ದಾರೆ. ಮೇಘಸ್ಫೋಟ ಆಗಿದ್ರಿಂದ ನೀರಿನ ಹರಿವು ಒಮ್ಮೆಲೆ ಹೆಚ್ಚಾಗ್ಬಿಟ್ಟಿದೆ. ಆ ಸ್ಟೆಪ್ಸ್ ಮೇಲೆಲ್ಲ ನೀರು ವೇಗವಾಗಿ ರಭಸವಾಗಿ ನುಗ್ತಾ ಇರೋದ್ರಿಂದ ಜನ ಕಂಗಾಲಾಗಿ ಹೋಗಿದ್ದಾರೆ. ಎಲ್ಲ ಅಲ್ಲೇ ಕೈ ಹಿಡ್ಕೊಂಡು ಮೇಲೆ ಹತ್ತುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದು ಕೂಡ ಭಯವನ್ನ ಸೃಷ್ಟಿ ಮಾಡುವಂತೆ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕಾಲ್ ಜಾರಿದ್ರು ಆ ಹರಿತಾ ಇರುವಂತ ನೀರಲ್ಲಿ ಕೊಚ್ಚೋಗ್ಬಿಡ್ಬೇಕಾಗತ್ತೆ. ನೋಡಿ ಎಷ್ಟು ಫೋರ್ಸ್ಫುಲ್ ಆಗಿ ನೀರು ಬರ್ತಾ ಇದೆ ಅಂತ. ಇದೇ ಸ್ಟೆಪ್ಸ್ನ ಹತ್ಕೊಂಡು ಬಂದಿದ್ರು. ಆದ್ರೆ ಆಗ ನೀರಿನ ಹರಿವು ಕಮ್ಮಿ ಇತ್ತು. ಯಾವಾಗ ಇವ್ರ ಮೇಲೆ ಇನ್ನೇನ್ ರೀಚ್ ಆಗ್ಬೇಕು ಅಂತ ಹೋದ್ರು ಆಗ ಒಮ್ಮೆಲೆ ಮೇಘಸ್ಫೋಟ ಆಗಿದೆ. ನೀರಿನ ಹರಿವು ಕೂಡ ಹೆಚ್ಚಳ ಆಗ್ಬಿಟ್ಟಿದೆ. ಆ ಸ್ಟೆಪ್ಸ್ ಮೇಲೆ ನೀರು ಕೊಚ್ಚಿ ಹೋಗ್ತಾ ಇರೋದ್ರಿಂದ ಅಲ್ಲಿ ನಿಂತಿದ್ದಂಥ ಜನರು ಕಂಗಾಲಾಗಿದ್ದಾರೆ. ಜೀವ ಉಳಿಸ್ಕೊಳ್ಳೋದಕ್ಕೆ ಒಬ್ರು ಕೈ ಒಬ್ರು ಹಿಡಿದು ಮೇಲೆ ಎತ್ತುವಂತ ಕೆಲಸವನ್ನ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಕೈ ಬಿಟ್ರು ಕೂಡ ಆ ನೀರಿನ ರಭಸದೆ ಕೊಚ್ಚಿ ಹೋಗ್ಬಿಡ್ತಾರೆ. ಹಾಗಾಗಿ ಎಲ್ಲರೂ ಕಂಗಾಲಾಗಿದ್ದಾರೆ.